ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡು ಮುಟ್ಟಿ. ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ, ಅವ್ರದೇ ಮಾತುಗಳು ಇಡ್ತಾ ಇಲ್ಲ. ಮಾತಾಡಕ್ಕಿಂತ ಮುಂಚೆ, ಎಗರ್ಕೊಳ್ಳೋಕ್ಕಿಂತ ಮುಂಚೆ, ಸವಾಲ್ ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ಸವಾಲ್ ಹಾಕ್ಬೇಕು. ಅದು ರಾಜಕಾರಣ, ಅದು ಅಡ್ಜಸ್ಟ್ಮೆಂಟ್ ರಾಜಕಾರಣ. ಬೆಳಗ್ಗೆ ಒಬ್ಬನ ಹತ್ರ ಮೀಟಿಂಗು, ಮಧ್ಯಾಹ್ನ ಹತ್ರ ಮೀಟಿಂಗು, ಸಾಯಂಕಾಲ ಒಬ್ಬರ ಹತ್ರ ಮೀಟಿಂಗು. ಇತ್ತೀಚೆಗೆ ಏನಾಗಿದೆ, ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗ್ಬಿಟ್ಟಿದೆ, ಹೌದಲ್ಲ? ಇದೇನಾಗುತ್ತೆ, ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ, ನನ್ನಂತ ಯುವಕರು ರಾಜಕಾರಣ ಬರ್ಲಿಕ್ಕೆ ಭಯ ಬೀಳ್ತೀವಿ. ಯಾಕೆ ಗೊತ್ತಾ? ಎಲ್ಲಿ ಕೆ ಎಚ್ ಮುನಿಯಪ್ಪನೋ, ಎಲ್ಲೋ ಯಾರೋ, ಯಾರ ಅಧ್ಯಕ್ಷನೋ, ಯಾರ ಅಧ್ಯಕ್ಷ, ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ. ಅದಲ್ಲ, ನಿಯತ್ ಬಗ್ಗೆ ಮಾತಾಡ್ತಾರೆ. ಮುನ್ಸ್ವಾಮಿನ ಗೆಲ್ಲಿಸಿದವ್ರು ಯಾರು? ಇವರು ಕಾಂಗ್ರೆಸ್ ನಿಯತ್ತು ಅಂತ ಮಾತಾಡ್ತಾರೆ. ಇಡೀ ಗುಂಪುಗಾರಿಕೆ ಮಾಡೋಕೆ ನೀವು ಬಿಜೆಪಿ ತಂದದ್ದು ಯಾರು? ನೀವು ಬಳವಳಿ, ನಿಮ್ದು ಬಳವಳಿ ಆಯ್ತಲ್ವಾ? ಇದು ನಿಮ್ದು ಮನೆಯಿಂದ ಮೂರು ಬಾಗಿಲಲ್ಲ ನಾಲ್ಕು ಬಾಗಿಲಾಗಿದೆ. ನಿಮ್ಮನೆ ಬಾಗಿಲು ಮಾಡೋದ್ ಬಿಟ್ಟು, ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು, ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಅನ್ನೋ ಬಿಟ್ಟು, ಇವರ ನಮ್ಮ ಹೇಳ್ತಿದ್ರು, ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, ಈ ಸರ್ಕಾರ ಕಮಿಷನ್ ಸರ್ಕಾರ ಅಂತ. ಈ ಸರ್ಕಾರ ಕಮಿಷನ್ ಸರ್ಕಾರ ಅಲ್ಲ, ಪರ್ಚೇಸಿಂಗ್ ಸರ್ಕಾರ. Purchase give and take policy, ಕೊಡು ತಗೊಂಡೋಗು, ಯಾರು ಬೇಕೋ ಕೊಡ್ಬೋದು, ತಗೊಂಬರ್ಬೋದು ಅಂತ ಸರ್ಕಾರ. ಇವತ್ತು ನನ್ ನಮ್ಮ ನನ್ನ ಶ್ರೀನಾಥಣ್ಣ ಬೆಳಗ್ಗೆ ಫೋನ್ ಮಾಡ್ದೆ ನನಗೆ, ಏನಣ್ಣ ಕಾರ್ಯಕ್ರಮ ಇದೆ ನಾಳೆ ಅಣ್ಣ ಅಂತಂದು. ಏನ್ ಮಾಡ್ತಿದ್ದೆ ಅಣ್ಣ? ಅಣ್ಣ ಟೊಮಾಟೊ ಇಸ್ಕಿ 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 ಸಾಕಾಗ್ಬಿಟ್ಟೆ ನನ್ನ ಮಗಂದಣ್ಣ ಅಂತಂದು. ನೀನು ಟೊಮಾಟೊ ಇಸ್ತಾನೆ ಇರೋಣ ನೀನು ಅಂತಂದೆ ನಾನು. ಯಾಕೆ ಇನ್ನೂ ಕೈ ಉರಿ ಬಂದಿಲ್ವಾ ಅಣ್ಣ? ಕೈ ಊರ ಬಬ್ಲೆ ಬಂದ್ಬಿಟ್ಟಿದೆ ನನಗೆ ಅಂತಂದ. ಇವತ್ತು ನಿಜವಾಗೂ ಸಂಘಟನೆಗೆ ಒತ್ತು ಕೊಟ್ಟು ಕೋಲಾರ ಜಿಲ್ಲೆಯಲ್ಲಿ ನಾವು ಎರಡು ಶಾಸಕರು, ಒಂದು ಎಂ ಪಿ, ಇನ್ನೊಂದು ಎಂ ಎಲ್ ಸಿ, ನಾಲ್ಕು ಜನ ಇದೀವಿ. ನಿಜವಾಗ್ಲೂ ಒತ್ತು ಕೊಟ್ಟು ಸಂಘಟನೆಗೆ ಒತ್ತು ಕೊಟ್ರೆ ನಮ್ಮ ಮುಂದೆ ತಡ್ತಕ್ಕಂಥ ಶಕ್ತಿ, ನಮ್ಮನ್ನು ಬರ್ತಕ್ಕಂಥ ಗಂಡಸು ಯಾರು ಇಲ್ಲ, ಯಾರು ಇಲ್ಲ. ಇತ್ತೀಚೆಗೆ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಒಂದು ಕಾಮೆಂಟ್ ಬಂದಿದೆ, ಏಂಪ ಎಂ ಪಿ ಬಂಗಾರಪೇಟೆಗೆ ಮಾತ್ರ ಸೀಮ್ ತೇಪಿ ನೋಡು ಅಂತ. ಹೌದಾ ಸರ್? ಇತ್ತೀಚೆಗೆ ಕಾಮೆಂಟ್ಗಳು, ಏನಪ್ಪ ಬಂಗಾರಪೇಟೆಗೆ ಮಾತ್ರ ಸೀಮಿತ ಅಂತ. ಆ ಥರ ಇದ್ರೆ ಎಂ ಪಿ ಸರ್ ದಯವಿಟ್ಟು ಅವು ಪೊರೆ ತೆಗುತ್ತಲ್ಲ, ಪೊರೆ ತೆಗೆದು ಆಚೆಗೆ ಬನ್ನಿ, ನಿಮ್ಗೂ ವಯಸ್ಸಿದೆ, ನಮಗನ್ ತೋರಿಸ್ಬಿಡುವ ಒಂದು ಆಟ, ಸೀರಿಯಸ್ ತೋರಿಸ್ಬಿಡುವ ಅದಲ್ವಾ? ನೀವು ಈ ಥರ ಇದ್ರೆ ಖಂಡಿತವಾಗ್ಲೂ ಆಗಲ್ಲ ಸರ್, ತಪ್ಪು ತಿಳ್ಕೊಂಬೇಡಿ. ನಿಮ್ಮನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಸಿದ್ವಿ. ಇವತ್ತು ನನಗೆ ಹೇಳ್ತಾ ಇದ್ರು, ಒಂದು ಪತ್ರಿಕೆಯಲ್ಲಿ ಬರ್ತಿದ್ರು, ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಬಾಗಿಲಿಗೆ ಅಂತ. ಒಂದು ಮಾತನ್ನ ಕೇಳ್ಕೊಳ್ಳಿ, ನಾನು ಗೆದ್ದ ಕೂಡಲೇ ಕುಮಾರಣ್ಣಗೆ ಫೋನ್ ಮಾಡಿ, ಅಣ್ಣ ಎಂ ಪಿ ಎಲೆಕ್ಷನ್ ಒಂದು ಮಾತು ಕೊಟ್ಟಿದ್ದೆ, ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಅಂತ ಮಾತು ಕೊಟ್ಟಿದ್ದ ಕಾರ್ಯಕರ್ತರಿಗೆ ಪೆಂಡಿಂಗ್ ಇದ್ದೋಗಿದೆ ಅಣ್ಣ. ಇಷ್ಟು ಜನ ಗೆಲ್ಸ್ಕೊಟ್ಟಿದ್ದೀನಿ, ಕೋಮಲ್ ಗೆಲ್ಸಿದ್ದೀನಿ, ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ, ಬರ್ತಕ್ಕಂಥ ಚುನಾವಣೆ ಎಲ್ಲ ಗೆಲ್ಸ್ಕೊಡ್ತೀನಿ ಅಣ್ಣ, ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ನಾನು ನಿಖಿಲ್ ಅಣ್ಣಗೆ ಹೇಳಿದೆ, ಅಣ್ಣ ಅಪ್ಪ ಬರ್ತಾ ಇದ್ದಾರೆ, ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾಂದೇ ಆಗ್ಬೇಕಣ್ಣ, ನನ್ನ ಗೆದ್ದಿರ್ತಕ್ಕಂಥ ಎಲ್ರಿಗೂ ಸನ್ಮಾನ ಮಾಡ್ಬೇಕಂತ ಹೇಳಿದಾಗ ಅಣ್ಣ ದಯವಿಟ್ಟು ನೀನು ಡೇಟ್ ಲೇಟ್ ಮಾಡು ಅಂತ ಇದೆ. ನಾನು ಅವ್ರ ಹತ್ರ ವಿದೇಶದಲ್ಲಿದ್ರು ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ. ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನಂಗೆ ಡೇಟ್ ಕೊಡ್ತಾರೆ. ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನೊಂದು ಅವತ್ತು ಸವಾಲು ಹಾಕಿದ್ದೆ, ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನಲ್ಲ, ಬಿಲ್ಡಪ್ ಕೊಡೋ ನಾಯಕನಲ್ಲ, ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡೋ ನಾಯಕನಲ್ಲ, ವರ್ಕ್ ಮಾಡ್ತಕ್ಕಂಥ ಶಾಸಕ ಅಲ್ಲ, ಸೇವಕ ನಾನು. ವರ್ಕ್ ಮಾಡಿ ತೋರಿಸ್ತೀನಿ ನಾನು. ನಾನು ಸುಮ್ ಸುಮ್ಮನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನೋ ಅದೇ ಮಾಡ್ತೀನಿ. ಮಾಧ್ಯಮದವ್ರ ಒಂದು ಪ್ರಶ್ನೆ ಕೇಳಿದೆ, ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಎಲ್ಲಾದ್ರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿನಾ? ಮಾತಲ್ಲಿ ಏನಾದ್ರೂ ಬೇರೆ ಮಾತಾಡಿದಿನಾ? ಇಲ್ಲ, ಮಾತಾಡೋದಿಲ್ಲ. ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡ್ ತೋರಿಸ್ತೀನಿ. ಅದರಿಂದ ಇವತ್ತು ನನ್ನ ನಿಖಿಲ್ ಕುಮಾರಸ್ವಾಮಿ ನಮ್ಮಣ್ಣ ಇದಕ್ಕೆ ಬಂದಿದ್ದಾರೆ. ಜನರೊಂದಿಗೆ ಜನತಾದಳ, ನಾವು ಈ ತರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಆಡೋದಿಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ. ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನ ಸಂಘಟವನ್ನ ಮಾಡಬೇಕಾಗುತ್ತೆ. ನಮ್ದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ, ದಯವಿಟ್ಟು ಅದಕ್ಕೆ ಬಲ ಕೊಡಬೇಕು ಅಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ, ನಮ್ಮ ಎಂ ಪಿ ಅಲ್ಲಿ ಮನವಿ ಮಾಡ್ತಾ, ರಾಜ್ಯಾಧ್ಯಕ್ಷರಲ್ಲಿ ಕುಮಾರ ನಮ್ಮ ನಿಖಿಲಣ್ಣ ಮನವಿ ಮಾಡ್ತಾ, ಎಷ್ಟೋ ಜನ ಇವಾಗ್ಲೂ ಕೂಡ ಸೋತ್ರು ಸೋತ್ರು R C B R C B R C B ಅಂತಾರೆ. ಅದೇ ರೀತಿ J D S J D S ಅನ್ನತಕ್ಕಂಥ ಫ್ಯಾನ್ಸ್ ಇದ್ದಾರೆ. ಅವ್ರಿಗೋಸ್ಕರ ನಾವು ಬದುಕಬೇಕು ಅಂತ ಹೇಳ್ತಾ, ಅವ್ರಿಗೋಸ್ಕರ ಸಂಘಟನೆ ಮಾಡ್ಬೇಕಂತ ಹೇಳ್ತಾ, ಮುಂದಿನ ದಿವಸ ನೀವೇನೇ ಹೆಜ್ಜೆ ಇಟ್ಟರು ಕೂಡ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ತೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಒಂದು ನಿಮಗೆ ಗೊತ್ತಿರ್ಬೇಕು, ನಾನು ಸ್ವಲ್ಪ ಕೋಪ ಮಾಡ್ಕೊಂತೀನಿ ನೇರವಾಗಿ. ನಾನು ಇನ್ನೊಂದು ಮುಂದೊಂದು ನಮ್ಮ ತಾಯಿ ನಾನು ಮಾತಾಡಲ್ಲ, ಮಾತಾಡಕ್ ನಾನು ಬರಲ್ಲ, ನಾನು ಮಾತಾಡಿಲ್ಲ. ಅಣ್ಣ ಕುಮಾರಣ್ಣ ನೀನು ಮಾಡೋದು ತಪ್ಪು, ಅಲ್ಲೇ ಸುಮ್ಮನೆ ರಡ ನೀನು ಮಾಡೋದು ತಪ್ಪು ಅಂತ ಹೇಳ್ತೀನಿ. ನಾನು ಸ್ವಲ್ಪ ನೇರ ಮಾತಾಡ್ತೀನಿ. ಇತ್ತೀಚೆಗೆ ಸ್ವಲ್ಪ ಚೇಂಜ್ ಆಗಿದ್ದೀನಿ ಬ್ರದರ್, ಸ್ವಲ್ಪ ಚೇಂಜ್ ಆಗಿದ್ದೀನಿ. ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ, ಇದಕ್ಕೆ ಅನುಭವ ಅಲ್ಲ, ಕಾಲ ಬರ್ತಾ ಇಲ್ಲ. ಇದೇ ಥರ ಆಡಿ ಆಡಿ ಕರ್ಣ ಕರೆಕ್ಟಾಗಿ ಹೋದ ಕರ್ಣ, ಓ ಇದ್ಯಾಕೋ ಜಾಸ್ತಿ ನಿಯತ್ತು ಕಾಲ ಸ್ವಲ್ಪ ಬದಲಾಗಿದ್ದೀನಿ, ಬದಲಾವಣೆ ತೋರಿಸ್ತೀನಿ. ಖಂಡಿತವಾಗ್ಲೂ ನಮ್ಮ ಜೊತೆ ನಿಮ್ಮ ಜೊತೆ ಇರ್ತೀವಿ. ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ಮ ಜಾಯಮಾನದಲ್ಲಿ ಇಲ್ಲ. ಏಕಿ ಅಲ್ಲೇ ಎಲ್ಲ ಆಡ್ರಿ, ಅಲ್ಲೇ ಬಹುಮಾನ ಸಿಕ್ಕರೆ ಸಿಗ್ಬೋದು, ಹೋದ್ರೆ ಹೋಗ್ಬೋದು. ಸೊ ಖಂಡಿತವಾಗ್ಲೂ ಸೊ ಮುಂದಿನ ದಿವಸ ನನ್ನ ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ, ಎಂ ಪಿ ಎಲೆಕ್ಷನಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ಸೇರಿ ನಲವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿನ ಗೆಲ್ಸ್ಕೊಂಬಂತ ಹೇಳಿದ್ದೆ. ಎಂ ಪಿನ ಗೆಲ್ಸ್ಕೊಂಬಂದು ಕೊಟ್ಟಿವಿ ನಾವು, ನಲವತ್ತು ಸಾವಿರ ಲೀಡ್ ಕೊಟ್ವಿ. ಮೊನ್ನೆ ಕೂಡ ಎಲೆಕ್ಷನ್ ಹೇಳಿದ್ವಿ, ಇಷ್ಟು ಎಷ್ಟು ಗೆಲ್ಸ್ಕೊಂಬಂದು ಗೆಲ್ಸ್ಕೊಂಬಂದಿದ್ವಿ. ಮುಂದೆ ಕೂಡ ಹೇಳ್ತಾ ಇದ್ವಿ, ಖಂಡಿತವಾಗ್ಲೂ ಕೂಡ ನಿಮ್ ಜೊತೆ ಸಂಘಟನೆಗೆ ಒತ್ತು ಕೊಟ್ಟು, ನನಗೂ ವಹಿಸಿದೆ ನಿಮಗೂ ವಹಿಸಿದೆ, ಸಂಘಟನೆ ಒತ್ತು ಕೊಟ್ಟು ಇಡೀ ರಾಜ್ಯವನ್ನ ಸುತ್ತುವನ್ನ ಕೆಲಸವನ್ನು ಮಾಡೋಣ, ಪಕ್ಷವನ್ನು ಅಧಿಕಾರಕ್ಕೆ ತರೋಣ. ಈ ಮುಂದಿನ ದಿವಸ ನಮ್ಮನ್ನು ಚುಡಾಯಿಸತಕ್ಕಂಥವ್ರಿಗೆ ಇದರಲ್ಲಿ ಉತ್ತರ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.